ವಿಶೇಷವಾಗಿ ಸಾಂಕೇತಿಕವಾಗಿ ಇವತ್ತಿನಿಂದ ರಾಜ್ಯಾದ್ಯಂತ ನೂತನವಾಗಿ ಮೊಬೈಲ್ಗಳನ್ನು, ಸೀರೆಗಳನ್ನು ಮತ್ತು ವೇಯಿಂಗ್ ಮಷಿನ್ಗಳು ಜೊತೆಯಲ್ಲಿ ಮೆಡಿಸಿನ್ ಕಿಟ್ಗಳನ್ನು ಇವತ್ತು ನಾವು ಸಾಂಕೇತಿಕವಾಗಿ ಬೆಳಗಾವಿ ಗ್ರಾಮೀಣದಿಂದ ಕೊಡಲಿಕ್ಕೆ ಪ್ರಾರಂಭ ಮಾಡಿದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಜಿಲ್ಲಾ ಪಂಚಾಯತ್ನ ನಮ್ಮ ಉಪಕಾರ್ಯದರ್ಶಿ, ಬೆಳಗಾವಿ ತಾಲೂಕ್ ಪಂಚಾಯಿತಿಯ ಇ ಒ ಆದಂಥ ರಾಮರೆಡ್ಡಿ ಪಾಟೀಲ್ ಅವರೇ, ನಮ್ಮ ಸಿ ಡಿ ಪಿ ಒ ಆದಂಥ ಸುಮಿತ್ರಾ ಅವರೇ, ಇನ್ನುಳಿದಂಥ ನಮ್ಮ ಇಲಾಖೆಯ ಎಲ್ಲ ಸಿಬ್ಬಂದಿಯವರೇ, ಇಲ್ಲಿ ಕುಳಿತಂಥ ನನ್ನ ಅಂಗನವಾಡಿಯ ಅಕ್ಕ ತಂಗಿಯರೇ, ಮಾಧ್ಯಮದ ನನ್ನ ಸಹೋದರರು, ಇವತ್ತು ತುಂಬ ಹೆಮ್ಮೆಯಿಂದ ಸಂತೋಷದಿಂದ ಈ ಒಂದು ವಿತರಣಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೇನೆ. ನಾನು ರಾಜ್ಯದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆಯಾದಾಗಿನಿಂದ ನಮ್ಮ ಇಲಾಖೆಯಲ್ಲಿ ಏನಾದರೂ ಒಂದು ಗುರುತರವಾದಂಥ ಬದಲಾವಣೆಯನ್ನು, ಕ್ರಾಂತಿಕಾರಿ ಬದಲಾವಣೆಯನ್ನ ಈ ಒಂದು ಮಹಿಳಾ ಸಬಲೀಕರಣಕ್ಕೆ ಮೀಸಲಾಗಿಟ್ಟಂತ ಈ ಒಂದು ಇಲಾಖೆಯನ್ನ ಮಾಡಬೇಕು ಅನ್ನುವಂಥ ಒಂದು ದೊಡ್ಡ ಕನಸನ್ನ ಹೊತ್ಕೊಂಡು ಅಧಿಕಾರವನ್ನ ತೆಗೆದುಕೊಂಡು ನಾನು ಮಂತ್ರಿ ಆದಾಗ ನನ್ನನ್ನು ಸುಮಾರು ಜನ ಕೇಳ್ತಾ ಇದ್ರು, ಅಕ್ಕ ನೀವು ಬಹಳ ದೊಡ್ಡ ಶಕ್ತಿವಂತರು, ನೀವು ಈ ಇಲಾಖೆಯನ್ನ ಯಾಕೆ ತಗೊಂಡ್ರಿ ಅಂತ. ಆದ್ರೆ ನನ್ನ ಉತ್ತರ ಒಂದೇ ಇತ್ತು ಎಲ್ಲರಿಗೂ, ಹೆಣ್ಮಕ್ಳು ಮಾತ್ರ ಹೃದಯಗಳು. ಕರ್ನಾಟಕ ರಾಜ್ಯದಲ್ಲಿ ಪ್ರತಿಶತ ಐವತ್ತು ಪರ್ಸೆಂಟ್ ಹೆಣ್ಮಕ್ಕಳ ಜವಾಬ್ದಾರಿಯನ್ನ ನನ್ನ ಹೆಗಲ ಮೇಲೆ ಕಾಂಗ್ರೆಸ್ ಪಕ್ಷ ಹೈಕಮಾಂಡ್ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಹೊರಿಸಿದ್ದು ನನ್ನ ಭಾಗ್ಯ. ಈ ಇಲಾಖೆಯಲ್ಲಿ ಕೆಲಸ ಮಾಡಿ ತೋರಿಸ್ತೀನಿ ಅಂತ ಹೇಳ್ತಾ ಇದ್ದೆ. ನಾನು ಅವ್ರಿಗೆ ಇನ್ನೂ ಒಂದು ಉತ್ತರ ಕೊಟ್ಟಿದ್ದೆ, ಕರ್ನಾಟಕ ರಾಜ್ಯದ ಭವಿಷ್ಯವನ್ನ ನಾನು ಆಗಾಗ ಹೇಳ್ತಾ ಇರ್ತೀನಿ ನನ್ನ ಅಂಗನವಾಡಿ ಕಾರ್ಯಕರ್ತರಿಗೆ, ಸಹಾಯಕಿಯರಿಗೆ, ನೀವೆಲ್ಲ ಯಶೋದೆಯರು ಅಂತ ಹೇಳ್ತಾ ಇರ್ತೀನಿ. ಹೇಗೆ ಕೃಷ್ಣನನ್ನ ದೇವಕಿ ಹೆತ್ತರು ಕೂಡ ಯಶೋದೆ ಒಂದು ಸಂಸ್ಕೃತಿಯನ್ನ ಕೊಟ್ಟು ಭವಿಷ್ಯವನ್ನ ರೂಪಿಸ್ಕೊಳ್ಳಿಕ್ಕೆ ಶ್ರೀಕೃಷ್ಣ ಪರಮಾತ್ಮನ ತಾಯಿಯಾಗಿ ಮಾಡಿದಂತ ಆ ಒಂದು ತ್ಯಾಗ ನೀವೆಲ್ಲರೂ ಮಾಡ್ತಾ ಇದ್ದೀರಿ ಇಡೀ ಕರ್ನಾಟಕ ರಾಜ್ಯದಲ್ಲಿ. ಹತ್ತೊಂಬತ್ ನೂರ ಎಪ್ಪತ್ತೈದನೇ ಇಸ್ವಿಯಲ್ಲಿ ಪ್ರಾರಂಭವಾದಂಥ ಅಂಗನವಾಡಿಗಳು ಅವತ್ತಿನ ನಮ್ಮ ದೇಶದ ಪ್ರಧಾನಮಂತ್ರಿಯಾದಂಥ ದಿವಂಗತ ಉಕ್ಕಿನ ಮಹಿಳೆ ಶ್ರೀಮತಿ ಇಂದಿರಾ ಗಾಂಧಿಯವರು ಒಂದು ಕನಸನ್ನ ಕಟ್ಕೊಂಡು ಬಡವರ ಮಕ್ಕಳಿಗೆ, ಹಳ್ಳಿಯ ಮಕ್ಕಳಿಗೆ ಪೌಷ್ಟಿಕ ಆಹಾರ ಸಿಗಬೇಕು, ಪೌಷ್ಟಿಕ ಆಹಾರದ ಜೊತೆಯಲ್ಲಿ ಉತ್ತಮ ವಿದ್ಯಾಭ್ಯಾಸ, ಒಂದು ಪೋಷಣೆ ಪಾಲನೆ ಸಿಗಬೇಕು ಅನ್ನುವಂಥ ಗುರಿಯನ್ನ ಇಟ್ಕೊಂಡು ಅವತ್ತು ಇಂದಿರಾ ಗಾಂಧಿಯವರು ಈ ಒಂದು ಅಂಗನವಾಡಿಯನ್ನ ರೂಪಿಸಿದ್ರು. ಅವತ್ತಿನಿಂದ ಇವತ್ತಿನವರೆಗೆ ಬಂಧುಗಳೇ, ನನ್ನ ಮಾಧ್ಯಮದ ಎಲ್ಲ ಸಹೋದರರಿಗೆ ಹೇಳಲಿಕ್ಕೆ ಬಯಸ್ತೇನೆ, ಚಿಕ್ಕ ಚಿಕ್ಕ ಮಕ್ಕಳು ಒಂದು ಕೂಡ ದೇವರ ದಯೆಯಿಂದ, ನನ್ನ ಅಕ್ಕ ತಂಗಿಯರ ಸಹಾಯದಿಂದ ಒಂದು ಕೂಡ ದುರ್ಘಟನೆ ಇನ್ನುವರೆಗೂ ನಡೆದಿಲ್ಲ ನಮ್ಮ ಅಂಗನವಾಡಿಗಳಲ್ಲಿ. ಒಂದು ಕೂಡ ಅಹಿತಕರವಾದಂಥ ಘಟನೆ ನಡೆದಿಲ್ಲ. ಅಷ್ಟೊಂದು ಕಾಳಜಿಯನ್ನ ನನ್ನ ಅಂಗನವಾಡಿಯ ಕಾರ್ಯಕರ್ತರು, ಸಹಾಯಕಿಯರು ಆ ಮಕ್ಕಳಿಗೆ ಮಾಡ್ತಾರೆ ಅನ್ನೋದು ಒಂದು ದೊಡ್ಡ ಹೆಮ್ಮೆಯ ವಿಷಯ. ಬಂಧುಗಳೇ, ಆರಂಭದಲ್ಲಿ ಈ ಇಲಾಖೆಗೆ ಗೃಹಲಕ್ಷ್ಮಿಯನ್ನ ಜವಾಬ್ದಾರಿಯನ್ನ ಕೊಟ್ಟಾದ ಮೇಲೆ ಇಡೀ ದೇಶ ಕರ್ನಾಟಕ ರಾಜ್ಯದ ಕಡೆ ಹೊಳ್ಳಿ ನೋಡುವಂತ ಕೆಲಸವನ್ನ ನಮ್ಮ ಇಲಾಖೆ ಮಾಡಿ ಪ್ರತಿ ಬಾರಿ ಬೇರೆ ಇಲಾಖೆಯ ಸರ್ಕಾರಿ ಕೆಲಸವನ್ನ ನೀವೆಲ್ಲ ಮಾಡ್ತಾ ಇದ್ರಿ. ಆದ್ರೆ ಪ್ರಥಮ ಬಾರಿಗೆ ನಿಮ್ಮ ಕೆಲಸವನ್ನ ಬೇರೆ ಇಲಾಖೆಯವರು ಮಾಡುವಂತ ಕೆಲಸವನ್ನ ನಾವು ಮಾಡಿದ್ವಿ. ಮಾಡಿದ್ವಾ ಇಲ್ಲ?
ಇವತ್ತು ಹೆಮ್ಮೆಯಿಂದ ಹೇಳ್ತೀನಿ, ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಕುಟುಂಬದ ಯಜಮಾನಿಗಳಿಗೆ ಗೃಹಲಕ್ಷ್ಮಿಯ ಒಂದು ಸಹಾಯ ಸಹಕಾರ ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರ, ಡಿ ಕೆ ಶಿವಕುಮಾರ್ ಅವರ ಆಶಯ ಮೇರೆಗೆ ಕೊಟ್ಟ ಮಾತನ್ನ ಉಳಿಸ್ಕೊಂಡು ಇವತ್ತು ಗೃಹಲಕ್ಷ್ಮಿಯನ್ನ ಮನೆ ಮನೆ ಬಾಗಿಲಿಗೆ ತೆಗೆದುಕೊಂಡು ಹೋಗುವಂತ ಕೆಲಸ ನೀವೆಲ್ಲರೂ ಮಾಡಿದ್ರಿ. ಇವತ್ತು ಸುಮಾರು ಮೂರು ವರ್ಷದಿಂದ ತಮಗೆಲ್ಲರದು ಒಂದು ಬೇಡಿಕೆ ಇತ್ತು, ಮೊಬೈಲ್ನಲ್ಲಿ ನಮಗೆ ಕೆಲಸ ಮಾಡಲಿಕ್ಕೆ ತೊಂದರೆ ಆಗಿದೆ, ಪೋಷಣ ಅಭಿಯಾನ ಇರ್ಬೋದು, ಪಲ್ಸ್ ಪೋಲಿಯೋ ಇರ್ಬೋದು, ಗಣತಿ ಇರ್ಬೋದು, ಇಲೆಕ್ಷನ್ ಡ್ಯೂಟಿ ಇರ್ಬೋದು, ನಮಗೆ ಒಳ್ಳೆಯ ಒಂದು ಆಧುನಿಕ ಸ್ಮಾರ್ಟ್ ಫೋನನ್ನ ಕೊಡಿ ಅಂತ ತಮ್ಮ ಬೇಡಿಕೆ ಇತ್ತು. ಇವತ್ತು ಬಹಳ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ, ಹದಿಮೂರು ಸಾವಿರ ರೂಪಾಯಿಯ ಒಂದು ಫೋನ್ಗೆ ಎಷ್ಟ್ರಿ? ಹದಿಮೂರು ಸಾವಿರ ರೂಪಾಯಿ ಸ್ಯಾಮ್ಸಂಗ್ನ ಉತ್ತಮ ಗುಣಮಟ್ಟದಂತ ಒಂದು ಫೋನನ್ನ ಇವತ್ತು ನಾವು ತಮಗೆ ವಿತರಣೆಯನ್ನ ಮಾಡಿದ್ದೀವಿ. ಒಂದೇ ಉದ್ದೇಶ, ನನ್ನ ಅಕ್ಕ ತಂಗಿಯರಿಗೆ ಯಾವುದೇ ರೀತಿಯಾದಂಥ ತೊಂದರೆ ಆಗಬಾರದು ಅನ್ನುವಂಥ ವಿಷಯವನ್ನ ಅರ್ಥ ಮಾಡಿಕೊಂಡು ಇವತ್ತು ಒಳ್ಳೆಯ ಗುಣಮಟ್ಟದ ಒಂದು ಮೊಬೈಲನ್ನು ನಾವು ವಿತರಣೆಯನ್ನ ಮಾಡಿದ್ದೀವಿ. ಬರೀ ಮೊಬೈಲ್ ವಿತರಣೆ ಮಾಡಿ ನಮ್ಮ ಕೆಲಸ ಮುಗಿದಿದೆ ಅಂತ ನಾವು ಕೂತ್ಕೊಂಡಿಲ್ಲ. ಇವತ್ತು ಸುಮಾರು ನನ್ನ ಕ್ಷೇತ್ರದಲ್ಲಿ ಎಷ್ಟು ವಿತರಣೆ ಆಗಿ ಎಷ್ಟು ಮಾಡ್ತಾ ಇದ್ದೀವಿ ನನ್ನ ಕ್ಷೇತ್ರಕ್ಕೆ? ಆರ್ನೂರ ಐವತ್ತು ಮೊಬೈಲ್ಗಳನ್ನ ಇವತ್ತು ನಾವು ನಮ್ಮ ಕ್ಷೇತ್ರಕ್ಕೆ ಕೊಡ್ತಾ ಇದ್ದೀವಿ. ಅದರ ಜೊತೆಯಲ್ಲಿ ಏನಾದರೂ ಆ ಮೊಬೈಲ್ನಲ್ಲಿ ಹೊಸದಾಗಿ ಕೊಡುವಂತ ಮೊಬೈಲ್ನಲ್ಲಿ ತಾಂತ್ರಿಕ ದೋಷಗಳಿದ್ರೂ ಕೂಡ ಅದನ್ನ ಸ್ಪಾಟ್ನಲ್ಲಿ ನೀವು ಚೇಂಜ್ ಮಾಡಬೇಕು ಅಂತ ಹೇಳಿ ಎಕ್ಸ್ಟ್ರಾ ಮೊಬೈಲ್ಗಳನ್ನು ಕೂಡ ಮುಂದಾಲೋಚನೆಯನ್ನ ಮಾಡಿ ನಾವು ತರಿಸಿದ್ದೀವಿ. ಯಾಕಂತಂದ್ರೆ ಯಾರಿಗೂ ತೊಂದರೆ ಆಗ್ಬಾರ್ದು. ಎಲ್ಲೋ ಒಂದೋ ಎರಡೋ ಮೊಬೈಲ್ ಕೆಟ್ಟಿದ್ರು ಕೂಡ ಇಮಿಡಿಯೇಟ್ ಆಗಿ ತಾವು ಡಿ ಡಿ ಆಫೀಸ್ಗೆ ಬಂದು, ಸಿ ಡಿ ಕೆ ಆಫೀಸ್ಗೆ ಬಂದು ಆ ಮೊಬೈಲನ್ನು ಎಕ್ಸ್ಚೇಂಜ್ ಮಾಡ್ಕೊಳ್ಬಹುದು ಅನ್ನುವಂಥ ವಿಷಯವನ್ನು ಕೂಡ ತಮಗೆ ಹೇಳಲಿಕ್ಕೆ ಬಯಸ್ತೇನೆ. ಇನ್ನು ಇಡೀ ರಾಜ್ಯದಲ್ಲಿ ಒಂದು ಯೂನಿಫಾರ್ಮಿಟಿ ಬರಬೇಕು, ನನ್ನೆಲ್ಲ ಅಂಗನವಾಡಿಯ ಅಕ್ಕ ತಂಗಿಯರು ಸ್ಮಾರ್ಟ್ ಆಗಿ ಕಾಣಬೇಕು. ಇವತ್ತು ಶಿಕ್ಷಣ ಬಹಳ ಮುಖ್ಯ. ಯಾರೇ ಮಕ್ಕಳಿರ್ಲಿ, ಅದು ಬಡವರ ಮಕ್ಕಳಿರ್ಲಿ, ಶ್ರೀಮಂತರ ಮಕ್ಕಳಿರ್ಲಿ, ಎಲ್ಲರಿಗೂ ಉತ್ತಮವಾದಂಥ ಗುಣಮಟ್ಟದ ಶಿಕ್ಷಣವನ್ನ ಕೊಡಬೇಕನ್ನೋದು ನಮ್ಮ ನಿಮ್ಮೆಲ್ಲರ ಕನಸಾಗಿದೆ. ಇದೆಯಾ ಇಲ್ವಾ? ನಿಮ್ಮ ಮಕ್ಕಳಿಗೂ ಕೂಡ ಒಳ್ಳೆ ವಿದ್ಯಾಭ್ಯಾಸ, ನಮ್ಮ ಮಕ್ಕಳಿಗೂ ಕೂಡ ಒಳ್ಳೆ ವಿದ್ಯಾಭ್ಯಾಸ. ತಾವು ಹೋರಾಟಕ್ಕೆ ಕೂತ್ಕೊಂಡ್ರೆ ನನಗೆ ಬಹಳಷ್ಟು ಚಿಂತೆ ಆಯ್ತು, ಏನಪ್ಪ ಹೇಗೆ ಮಾಡೋದು, ಬಹುದಿನದ ನನ್ನ ಒಂದು ಕನಸು. ನಾನು ಮುಂಚೆನೆ ಹೇಳಿದ ಹಾಗೆ ಕ್ರಾಂತಿಕಾರಿ ಒಂದು ಬದಲಾವಣೆಯನ್ನ ಇಲಾಖೆಯಲ್ಲಿ ತರಬೇಕು ಅಂತ ಕನಸನ್ನ ಕಟ್ಕೊಂಡು ನಾನು ಮಂತ್ರಿಯಾದ ಮೇಲೆ ನನಗೆ ಒಂದು ಅವಕಾಶ. ನೀವೆಲ್ಲ ಹೋರಾಟ ಮಾಡಿದ್ರಿ. ನಾನು ಒಂದಲ್ಲ ಎರಡು ದಿನ ಬಂದೆ, ಫ್ರೀಡಂ ಪಾರ್ಕಿಗೆ ಬಂದು ತಮಗೆ ಭಾಷಣ ಕೊಟ್ಟು ಹೋಗಿದ್ದೆ. ಇಡೀ ರಾಜ್ಯದಲ್ಲಿ ಇವತ್ತು ಸುಮಾರು ಹತ್ತು ಸಾವಿರ ಹತ್ರ ಹತ್ರ ಎಷ್ಟ್ರಿ ಹತ್ತು ಸಾವಿರ ಅಂಗನವಾಡಿಗಳಲ್ಲಿ ಗೌರ್ಮೆಂಟ್ ಮಾಂಟೆಸರಿಗಳು, ಗೌರ್ಮೆಂಟ್ ಮಾಂಟೆಸರಿಗಳನ್ನ ನಾವು ಇವತ್ತು ತೆಗಿಲಿಕ್ಕೆ ಹೊರಡ್ತಾ ಇದ್ದೀವಿ. ಅದಕ್ಕೋಸ್ಕರ ತಾವು ಸ್ಮಾರ್ಟ್ ಆಗಿ ಕಾಣ್ಬೇಕು, ಅಪ್ಗ್ರೇಡ್ ಆಗಬೇಕು ನಮ್ಮ ಅಂಗನವಾಡಿಗಳು, ಸಕ್ಷಮ ಅಂಗನವಾಡಿಗಳಾಗಬೇಕು. ಕೇಂದ್ರ ಸರ್ಕಾರದಿಂದ ಸುಮಾರು ಇಪ್ಪತ್ತು ಸಾವಿರ ಸ್ಮಾರ್ಟ್ ಕ್ಲಾಸ್ಗಳನ್ನ, ಸ್ಮಾರ್ಟ್ ಅಂಗನವಾಡಿಗಳನ್ನ ಮಾಡಲಿಕ್ಕೆ ಈಗಾಗಲೇ ನಾನು ಕೇಂದ್ರ ಸರ್ಕಾರದ ಲಾಸ್ಟ್ ಟೈಮ್ ಏನು ಸ್ಮೃತಿ ಇರಾನಿ ಅವರಿದ್ರು, ಅವ್ರಿಗೆ ಭೇಟಿಯಾಗಿ ಮಾತನಾಡಿ ಅವಾಗ ನಾನು ಕೊಟ್ಟು ಬಂದಂತ ಒಂದು ಕೆಲಸ ಈಗ ಆಗಿದೆ. ಅದು ಕೂಡ ಇಪ್ಪತ್ತು ಸಾವಿರ ಅಂಗನವಾಡಿಗಳಿಗೆ ಸ್ಮಾರ್ಟ್ ಕ್ಲಾಸ್ಗಳನ್ನ ನಾನು ತೆಗೆದುಕೊಂಡು ಬಂದೆ ಅಂತ ಬಹಳ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ನಾವು ಮೊನ್ನೆ ನಡೆದಂತ ಮೀಟಿಂಗ್ ನಲ್ಲಿ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಶಿಕ್ಷಣ ಇಲಾಖೆಯವರು, ನಮ್ಮ ಅಧಿಕಾರಿಗಳು ನಾವೆಲ್ಲ ಕೂತ್ಕೊಂಡಂತ ಸಂದರ್ಭದಲ್ಲಿ ಚರ್ಚೆ ಬಹಳಷ್ಟು ಆಯ್ತು. ಪ್ರಾಥಮಿಕ ಶಿಕ್ಷಣ ಇಲಾಖೆಯವರು ಶಾಲೆಗಳಲ್ಲಿ L K G U K G ತೆಗಿತೇನೆ ಅಂದಾಗ, ತೆರೆದು ಒಳ್ಳೆಯ ಶಿಕ್ಷಣವನ್ನ ಕೊಡ್ತೀನಿ ಅಂದಾಗ ನನ್ನೆಲ್ಲ ಅಂಗನವಾಡಿಯ ಕಾರ್ಯಕರ್ತರು ಪ್ಯಾನಿಕ್ ಆಗಿದ್ರು. ಅವಾಗ ನಾನೊಂದು ಮಾತನ್ನ ಹೇಳಿದೆ ಸಿದ್ದರಾಮಯ್ಯ ಸಾಹೇಬ್ರಿಗೆ, ಸರ್, ನಮ್ಮ ಅಸ್ತಿತ್ವದ ಪ್ರಶ್ನೆ, ಅಂಗನವಾಡಿಗಳು ಎಪ್ಪತ್ತೈದನೇ ಇಸ್ವಿಯಿಂದ ಇಲ್ಲಿವರೆಗೆ ಕೆಲಸ ಮಾಡ್ತಾ ಇದ್ದಾರೆ, ನಿಸ್ವಾರ್ಥತೆಯಿಂದ ಬರೀ ಗೌರವ ಧನವನ್ನ ತೆಗೆದುಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಬರೀ ನೂರ ಮೂವತ್ತು ರೂಪಾಯಿ ಶುರುವಾಗಿತ್ತು, ಬರೀ ನೂರ ಮೂವತ್ತು ರೂಪಾಯಿ. ಇವತ್ತು ಕೂಡ ಇಂಥ ಒಂದು ಸೇವೆಯನ್ನ ಮಾಡುವಂತ ಸಂದರ್ಭದಲ್ಲಿ ಸುಮಾರು ನಮ್ಮ ರಾಜ್ಯದಲ್ಲಿ ನಲವತ್ತೆಂಟು ಸಾವಿರ ಸ್ವಂತ ಕಟ್ಟಡಗಳು ನಮ್ದಿದಾವೆ. ಸುಮಾರು ಅರವತ್ತು ಸಾವಿರ ಕಡೆ ನಾವು ಅಂಗನವಾಡಿಯನ್ನ ನಡೆಸ್ತೀವಿ, ಬಾಡಿಗೆ ಕಟ್ಟಡಗಳು ಮತ್ತು ಸ್ವಂತ ಕಟ್ಟಡದಲ್ಲಿ. ಇಷ್ಟೆಲ್ಲ ಸರ್ಕಾರಿ ಆಸ್ತಿ ನಮ್ಮ ಇಲಾಖೆಯಲ್ಲಿ ಇದ್ದಾಗ ನಮ್ಮ ಕಾರ್ಯಕರ್ತರು, ನಮ್ಮ ಟೀಚರ್ಗಳು ಕೂಡ ಇವತ್ತು P U C second year ಕಲ್ತಂತವರು ಸುಮಾರು ಇಪ್ಪತ್ತು ಸಾವಿರ ಜನ ಇದ್ದಾರೆ.
ಗ್ರಾಜ್ಯುಯೇಟ್ ಆದಂತವರು ಸುಮಾರು ಹದಿನೈದು ಸಾವಿರ ಜನ ಇದ್ದಾರೆ. ಪೋಸ್ಟ್ ಗ್ರಾಜ್ಯುಯೇಟ್ ಆದಂತವರು ಸುಮಾರು ಎರಡು ಸಾವಿರ ಜನ ಇದ್ದಾರೆ. ಇಷ್ಟೆಲ್ಲ ಒಂದು ಆಸ್ತಿಯನ್ನ ಇಟ್ಕೊಂಡು ನಾವ್ಯಾಕೆ ನಮ್ಮ ಅಂಗನವಾಡಿಗಳನ್ನ ಅಪ್ಗ್ರೇಡ್ ಮಾಡಬಾರ್ದು ಅಂತ ನಾನು ವಿಷಯವನ್ನ ಪ್ರಸ್ತಾಪ ಮಾಡಿದೆ. ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಸ್ಪಂದಿಸಿದ್ರು. ಲಕ್ಷ್ಮಿ ಹೆಬ್ಬಾಳ್ಕರ್ ಅವ್ರು ಹೇಳಿದ್ದು ನಿಜ, ಅದಕ್ಕೆ ಒಂದು ತಜ್ಞರ ಕಮಿಟಿಯನ್ನ ಮಾಡಿ ನಾವು ಇದನ್ನ ಮಾಡೋಣ. ಅದಕ್ಕೆ ನನಗೆ ಪ್ರಥಮವಾಗಿ ಸುಮಾರು ಒಂಬತ್ತರಿಂದ ಹತ್ತು ಸಾವಿರ ಅಂಗನವಾಡಿಗಳಿಗೆ ಈ ಒಂದು ಗೌರ್ಮೆಂಟ್ ಮಾಂಟೆಸರಿ ಅದರಲ್ಲಿ L K G, U K G Kannada ಭಾಷೆ ಮತ್ತು ಇಂಗ್ಲಿಷ್ ಭಾಷೆಯನ್ನ ಕಲಿಸ್ಲಿಕ್ಕೆ ನೀವು ಶುರು ಮಾಡಬಹುದು, ಅದನ್ನ ರಿಪೋರ್ಟ್ ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ ಕಳಿಸಿ ಅಂತ ಮೌಖಿಕವಾಗಿ ಹೇಳಿದ್ರು. ಬಂಧುಗಳೇ, ಕೆಲಸ ಮಾಡಬೇಕು ಅನ್ನುವಂಥ ಗುಣ ಇದ್ರೆ ಅದು ಎಷ್ಟೇ ಕಷ್ಟ ಇದ್ರೂ ಕೂಡ ಅದಕ್ಕೆ ಭಗವಂತ ಆಶೀರ್ವಾದ ಮಾಡ್ತಾನೆ. ನಿಮ್ಮೆಲ್ಲರ ಒಂದು ಸಹಕಾರದಿಂದ, ನಿಮ್ಮೆಲ್ಲರ ಒಂದು ಹೋರಾಟದಿಂದ ಇವತ್ತು ಅಂಗನವಾಡಿಗೆ ಒಂದು ಹೊಸ ಹೆಸರು, ಹೊಸ ಡೆಸಿಗ್ನೇಷನ್, ಜೊತೆಯಲ್ಲಿ ನಮ್ಮೆಲ್ಲ ಅಂಗನವಾಡಿ ಕಾರ್ಯಕರ್ತರಿಗೆ, ಸಹಾಯಕಿಯರಿಗೆ ಈ ಒಂದು ಟ್ರೈನಿಂಗ್ ಪ್ರೋಗ್ರಾಮವನ್ನು ಮಾಡ್ತೀವಿ. ಯಾಕಂತಂದ್ರೆ L K G, U K G ಅಂತಂದ್ರೆ ಇಷ್ಟು ದಿನ ನಾವು ಕಲಿ ಏನದು ನಲಿ ಕಲಿ ಅಂತ, ಚಿಲಿಪಿಲಿ ಅಂತ ಇವನ್ನೆಲ್ಲ ನಾವು ಕಾರ್ಯಕ್ರಮವನ್ನ ಕೊಡ್ತಾ ಇದ್ವಿ. ಆದ್ರೆ ಈಗ ನಮ್ಮನ್ನ ನಾವು ಅಪ್ಗ್ರೇಡ್ ಮಾಡ್ಕೊಳ್ಬೇಕು. ಅದಕ್ಕೋಸ್ಕರ ಸರ್ಕಾರ ಹತ್ತು ಕೋಟಿ ರೂಪಾಯಿಯನ್ನ ತಮಗೆ ಟ್ರೈನಿಂಗ್ ಪ್ರೋಗ್ರಾಮ್, ನನ್ನೆಲ್ಲ ಅಂಗನವಾಡಿಯ ಕಾರ್ಯಕರ್ತರು, ಸಹಾಯಕಿಯರು, ಸ್ಕಿಲ್ ಮ್ಯಾನೇಜ್ಮೆಂಟ್, ಸ್ಕಿಲ್ ಡೆವಲಪ್ಮೆಂಟ್, ಅದಕ್ಕೋಸ್ಕರ ಟ್ರೈನಿಂಗ್ ಪ್ರೋಗ್ರಾಮ್ಗಳನ್ನ ವಿಭಾ ವಿಭಾಗವಾರು ಮಾಡ್ತಾ ಇದ್ದೀವಿ. ತಮ್ಮ ಒಂದು ಕಲಿಕೆಯ ಶೈಲಿಯನ್ನ ಕೂಡ ಇವತ್ತು ಅಪ್ಗ್ರೇಡ್ ಮಾಡೋದಕ್ಕೆ ಇಲಾಖೆ ಮುಂದು ಬಂದಿದೆ ಅನ್ನುವಂಥ ವಿಚಾರವನ್ನ ಕೂಡ ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಇನ್ನು ಜೊತೆಯಲ್ಲಿ ಇಡೀ ರಾಜ್ಯದಲ್ಲಿ ನೋಡ್ಲಿಕ್ಕೆ ತಾವೆಲ್ಲ ಒಂದೇ ರೀತಿ ಕಾಣಬೇಕು ಅಂತ ಹೇಳಿ ಬಹಳಷ್ಟು ಕಡೆ ಹೋಗಿ ವಿಸಿಟ್ ಮಾಡಿ ಸಹಾಯಕಿಯರಿಗೆ ಒಂದು ಕಲರು ಮತ್ತು ಕಾರ್ಯಕರ್ತರಿಗೆ ಒಂದು ಕಲರ್ನ ಸೀರೆಯನ್ನು ಕೂಡ ತೆಗೆದುಕೊಂಡು ಬಂದಿದ್ದೀವಿ. ಮತ್ತು ಮೆಡಿಸನ್ ಕಿಟ್ ಬಹಳ ಇಂಪಾರ್ಟೆಂಟ್ ಬಂಧುಗಳು. ಯಾಕಂತಂದ್ರೆ ಮಳೆಗಾಲ, ಸಣ್ಣ ಮಕ್ಕಳು ಎಲ್ಲಾದ್ರೂ ಬೀಳ್ತಾರೆ, ಎಲ್ಲಾದ್ರೂ ಏಳ್ತಾರೆ. ಅಂತ ಸಂದರ್ಭದಲ್ಲಿ ಒಳ್ಳೆ ಗುಣಮಟ್ಟದ ಒಂದು ಮೆಡಿಸನ್ ನಮ್ಮ ಮಕ್ಕಳಿಗೆ ಇರಲಿ ಅಂತ ಹೇಳಿ ಪ್ರತಿಯೊಂದು ಅಂಗನವಾಡಿಗೆ ಸುಮಾರು ಅರವತ್ತು ಸಾವಿರ ಮೆಡಿಸನ್ ಕಿಟ್ಗಳನ್ನ ನಾವು ಇವತ್ತಿನಿಂದ ಹಂಚಲಿಕ್ಕೆ ಹೊರಡ್ತಾ ಇದ್ದೀವಿ. ಇನ್ನು ಆ ಮಕ್ಕಳ ಒಂದು ಹೆಲ್ತ್ ಅನ್ನ ನೋಡ್ಕೊಳ್ಳೋದು, ಅವರ ತೂಕ ಎಷ್ಟಿದೆ, ಯಾಕಂತಂದ್ರೆ ಅವರ ತೂಕ ನಾವು ನೋಡ್ಬೇಕಾಗತ್ತೆ, ಪೌಷ್ಟಿಕ ಆಹಾರವನ್ನ ನಾವು ಕೊಡಬೇಕಾಗತ್ತೆ. ಸುಮಾರು ಹುಡುಗರು ಎನಿಮಿಕ್ ಇರ್ತಾರೆ. ಸೊ ಅಂತ ಸಂದರ್ಭದಲ್ಲಿ ಅಂತ ಮಕ್ಕಳ ತೂಕವನ್ನ ನೋಡ್ಲಿಕ್ಕೆ ನಾವಿವತ್ತು ವೇಯಿಂಗ್ ಮಷಿನ್ ಕೂಡ ಇಲಾಖೆ ವತಿಯಿಂದ ಕೊಡ್ತಾ ಇದ್ದೀವಿ. ಇಷ್ಟೆಲ್ಲ ಕಾರ್ಯಕ್ರಮದ ಜೊತೆಯಲ್ಲಿ ಬೆಳಗಾವಿಗೆ ಸುಮಾರು ಮೊದಲನೇ ಬಾರಿಗೆ ಎರಡು ನೂರು ಹೊಸ ಅಂಗನವಾಡಿ ಕಟ್ಟಡಗಳನ್ನ ತೆಗೆದುಕೊಂಡು ಬಂದಿದ್ದೀನಿ ಅಂತ ಬಹಳ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೀನಿ. ನಾನು ಕೂಡ ಐದು ವರ್ಷ ಎಂ ಎಲ್ ಎ ಆಗಿದ್ದೆ. ನನ್ನ ಐದು ವರ್ಷದ ಕಾಲಾವಧಿಯಲ್ಲಿ ಎರಡೋ ಮೂರು ಅಂಗನವಾಡಿಗಳನ್ನ ನಾವು ಕಟ್ಟಿದ್ವಿ. ಆದ್ರೆ ಈ ಒಂದೇ ವರ್ಷದಲ್ಲಿ ಸುಮಾರು ಎರಡು ನೂರು ಕಟ್ಟಡಗಳನ್ನ ಮೊದಲನೇ ವರ್ಷದಲ್ಲಿ ತಗೊಂಡ್ಕೊಂಡು ಬಂದಿದ್ದೀನಿ. ಹಂತ ಹಂತವಾಗಿ ಬೆಳಗಾವಿಯ ಜಿಲ್ಲೆಯ ಎಲ್ಲ ಕಡೆ ಎಲ್ಲೆಲ್ಲಿ ಅಂಗನವಾಡಿಯ ಕಟ್ಟಡಕ್ಕೆ ನಮಗೆ ಜಮೀನನ್ನ ಕೊಟ್ಟಿದ್ದಾರೆ ಡಿ ಸಿ ಅವರು. ನಾನು ಬಂದ ತಕ್ಷಣ ಸುಮಾರು ಒಂದು ಸಾವಿರ ಜಾಗದಲ್ಲಿ ನಮಗೆ ಜಾಗ ಒಂದು ಜಮೀನನ್ನ ಕೊಟ್ಟಿದ್ದಾರೆ. ಅಲ್ಲಿ ಎಲ್ಲ ಕಡೆ ನಾವು ಸುಸಜ್ಜಿತವಾದಂಥ ಇಪ್ಪತ್ತು ಲಕ್ಷ ರೂಪಾಯಿಗಳನ್ನ ಖರ್ಚು ಮಾಡಿ ಒಂದು ಒಳ್ಳೆಯ ಗುಣಮಟ್ಟದ ಅಂಗನವಾಡಿಯನ್ನ ಮುಂದಿನ ದಿನದಲ್ಲಿ ಕಟ್ಟೋಣ. ಬಂಧುಗಳೇ, ಇದು ನಮ್ಮ ಇಲಾಖೆಯ ಅನೇಕ ಕಾರ್ಯಕ್ರಮಗಳ ಬಗ್ಗೆ ನಾನು ಮುಂದೆ ಆಗ್ಬೇಕಾಗಿರುವಂತ ನೀವೆಲ್ಲ ಅಪ್ಗ್ರೇಡೇಷನ್ ಮತ್ತು ಅಂಗನವಾಡಿಯ ಬಗ್ಗೆ ನಾನು ಇಲ್ಲಿಯವರೆಗೆ ಹೇಳ ಈಗ ನಾನು ಹೊರ ಶ್ರದ್ಧೆ ಭಕ್ತಿ ಇಂದ ಕೆಲಸ ಮಾಡೋಣ. ಮುಂದಿನ ದಿನದಲ್ಲಿ ಇಡೀ ದೇಶದಲ್ಲಿ ಕರ್ನಾಟಕ ರಾಜ್ಯದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯನ್ನ ಒಂದು ಮಾದರಿ ಇಲಾಖೆಯನ್ನ ಮಾಡಲಿಕ್ಕೆ ನಾನಂತೂ ಕಂಕಣಬದ್ಧವಾಗಿದ್ದೀನಿ. ಅದಕ್ಕೆ ತಾವೆಲ್ಲರೂ ನಿಲ್ಲಬೇಕು ಅನ್ನುವಂಥ ಒಂದು ಕೋರಿಕೆಯನ್ನ ನಾನು ಮಾಡ್ಕೊಳ್ತೀನಿ. ಬಂಧುಗಳೇ, ತಾವೆಲ್ಲ ಇಲ್ಲಿವರೆಗೆ ಕೆಲಸ ಮಾಡಿದ್ದೀರ. ಕರೋನಾ ಸಂದರ್ಭದಲ್ಲಿ ತಾವು ಮಾಡಿದಂಥ ತ್ಯಾಗ ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ. ಆದರೆ ನನ್ನ ಒಂದು ಭಾಷೆ ಇನ್ನೂ ಉಳಿದಿದೆ, ನಿಮ್ಮ ಗೌರವಧನ. ನನಗೆ ಸಮಾಧಾನ ಇಲ್ಲ. ಗೃಹಲಕ್ಷ್ಮಿ ಕೊಟ್ಟಿದ್ದೀನಿ, ಸ್ಮಾರ್ಟ್ ಅಂಗನವಾಡಿಗಳನ್ನ ಸನ್ ತರ್ತಾ ಇದ್ದೀನಿ, ಸ್ಮಾರ್ಟ್ ಮೊಬೈಲ್ನ ಕೊಟ್ಟಿದ್ದೀನಿ, ಗೌರ್ಮೆಂಟ್ ಮಾಂಟೆಸರಿಗಳನ್ನ ಮಾಡಲಿಕ್ಕೆ ಪೀಠಿಕೆ ಹೆಣೆದಿದ್ದೀನಿ. ಆದರೆ ಎಲ್ಲಿಯವರೆಗೆ ನನ್ನ ಅಂಗನವಾಡಿಯ ಅಕ್ಕ ತಂಗಿಯರ ಗೌರವಧನವನ್ನು ಹೆಚ್ಚಳ ಮಾಡೋದಿಲ್ಲೋ ಅಲ್ಲಿಯವರೆಗೆ ನನಗೆ ಸಮಾಧಾನ.
ನಾನು ಪದೇ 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 ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ನಂದು ಒಂದೇ ಜಗಳ, ನಮ್ಮ ಬೇಡಿಕೆಯನ್ನ ನೀವು ಈಡೇರಿಸಲೇಬೇಕು ಅನ್ನುವಂಥ ಒಂದು ಹಠ. ಮುಖ್ಯಮಂತ್ರಿಗಳು ಬಹಳಷ್ಟು ಸಮಾಧಾನದಿಂದ ಕೇಳ್ತಾರೆ, ಮತ್ತೆ ನನಗೆ ತಲೆಗೆ ಹೊಡೆದು ಹೇಳ್ತಾರೆ, ಲಕ್ಷ್ಮಿ ಅವ್ರಿಗೆ ಗೌರವಧನ ಹೆಚ್ಚಳ ಮಾಡಿದ್ದು ನಾನೇ, ಎರಡು ಸಾವಿರದ ಹದಿನೇಳರಲ್ಲಿ ನಾನೇ ಮಾಡಿದ್ದೆ, ಇನ್ನು ಮುಂದೆನೂ ನಾನೇ ಮಾಡಿಕೊಡ್ತೀನಿ ಅನ್ನುವಂಥ ಭರವಸೆಯನ್ನು ಕೊಡ್ತಾರೆ. ನನಗೆ ಅವ್ರ ಮೇಲೆ ವಿಶ್ವಾಸ ಇದೆ. ನಿಮ್ಗೆಲ್ಲರಿಗೂ ನಾನು ಒಂದು ವಿಶ್ವಾಸವನ್ನ ಕೊಡ್ತೀನಿ, ಖಂಡಿತವಾಗ್ಲೂ ತಮ್ಮ ಗೌರವಧನವನ್ನ ಹೆಚ್ಚಿಗೆ ಮಾಡಿಸ್ಲಿಕ್ಕೆ ಎಲ್ಲ ಪ್ರಯತ್ನ ಮಾಡ್ತೀನಿ ಮತ್ತು ಅದರಲ್ಲೂ ಕೂಡ ಯಶಸ್ವಿ ಆಗ್ತೀನಿ ಅನ್ನುವಂಥ ದೃಢ ವಿಶ್ವಾಸವನ್ನ ನಾನು ಹೊಂದಿದ್ದೇನೆ. ಬಂಧುಗಳೇ, ತಮ್ಮ ಕೆಲಸ, ಅದರಲ್ಲೂ ಬೆಳಗಾವಿ ಗ್ರಾಮೀಣ ಕ್ಷೇತ್ರ, ನೀವೆಲ್ಲರೂ ಏನೇ ಕೆಲಸ ಮಾಡಿದ್ರು ಅದು ನನಗೆ ಹೆಸರು ಬರುತ್ತೆ. ಈಗ ಹೇಳಿದ್ನಲ್ಲ, ಒಬ್ರು ಯಾರೋ ಮಹಾನ್ ಭಾವರು ಹೀಗಂದ್ರು ಅಂತ ಹೇಳಿದ್ನಲ್ಲ, ಯಾರೋ ಏನೋ ಎಲ್ಲೋ ಒಂದು ಮಾಡಿದಾಗ ಅದನ್ನ ನನಗೇನೆ ಹೆಂಗೆ ಕಟ್ತಾ ಇದ್ದಾರೆ ತಲೆಗೆ, ಹಂಗೆ ಬೆಳಗಾವಿ ಗ್ರಾಮೀಣ ಕ್ಷೇತ್ರ ಇದನ್ನ ನಾನು ಜಿಲ್ಲಾ ಮಟ್ಟದಲ್ಲಿ ದೊಡ್ಡದಾಗಿ ಮಾಡಬಹುದಾಗಿತ್ತು. ಆದ್ರೆ ಇಲಾಖೆಯ ಮಂತ್ರಿಯಾಗಿ ಇವತ್ತು ಬೆಳಗಾವಿ ಗ್ರಾಮೀಣ ಕ್ಷೇತ್ರದ ನೀವೆಲ್ಲರೂ ನನಗೆ ವೋಟ್ ಹಾಕಿದ್ದಕ್ಕೆ ನಾನು ಮಂತ್ರಿಯಾಗಿದ್ದೀನಿ. ತಾವು ಏನೇ ಒಂದು ಒಳ್ಳೆಯ ಕೆಲಸ ಮಾಡಿದ್ರು ಅದು ನನಗೆ ಒಳ್ಳೇದನ್ನುತ್ತೆ. ತಮ್ಮಿಂದ ಏನೇ ಒಂದು ತಪ್ಪ ಕೆಲಸ ಆದ್ರೂ ಕೂಡ ಅದು ನನ್ನ ಹಣೆಗೆ ಕಟ್ತಾರೆ. ಅದಕ್ಕೋಸ್ಕರ ಮಂತ್ರಿಯ ಕ್ಷೇತ್ರದವರು ತಾವೆಲ್ಲರೂ ಇದ್ದೀರಿ, ಇಲಾಖೆಯ ಕ್ಷೇತ್ರದವರು ತಾವೆಲ್ಲರೂ ಇದ್ದೀರಿ. ಅದಕ್ಕೋಸ್ಕರ ತಮ್ಮೆಲ್ಲರ ಹತ್ರ ಕಳಕಳಿಯಿಂದ ಕೇಳ್ಕೊಳ್ತೀನಿ, ಮೈಯೆಲ್ಲ ಕಣ್ಣಾಗಿಟ್ಕೊಂಡು ಮಕ್ಕಳಿಗೆ ಗುಣಮಟ್ಟದ ಪೌಷ್ಟಿಕ ಆಹಾರವನ್ನು ನಿರ್ದಾಕ್ಷಿಣ್ಯವಾಗಿ, ಕಳಪೆ ಮಟ್ಟದ ಆಹಾರ ಬಂದ್ರೆ ನಿರ್ದಾಕ್ಷಿಣ್ಯವಾಗಿ ಅದನ್ನು ವಾಪಸ್ ಕಳಿಸಿ ಅಂತ ನಿಮಗೆ ನಾನು ಹೇಳಲಿಕ್ಕೆ ಬಯಸ್ತೇನೆ. ಮಕ್ಕಳ ಆರೋಗ್ಯದ ಜೊತೆ ನಾವು ಚೆಲ್ಲಾಟ ಆಡೋದು ಬೇಡ. ನಾನು ಇಡೀ ರಾಜ್ಯದಲ್ಲಿ ಎಲ್ಲ ಕಡೆ ಎಂ ಎಸ್ ಪಿ ಟಿ ಸಿಗಳಿಗೆ ಭೇಟಿಯನ್ನ ಕೊಡ್ತಾ ಇದ್ದೀನಿ. ನನ್ನ ಕ್ಷೇತ್ರದ ಅಂಗನವಾಡಿ ಅಕ್ಕ ತಂಗಿಯರಿಗೂ ಕೂಡ ನಾನು ಹೇಳಲಿಕ್ಕೆ ಬಯಸ್ತೇನೆ, ಯಾವುದೇ ಅಂಗನವಾಡಿಗೆ ಕಳಪೆ ಗುಣಮಟ್ಟದ ಆಹಾರ ಸಾಮಗ್ರಿ ಬಂದ್ರೆ ಕಡ ಖಂಡಿತವಾಗಿ ಅದನ್ನ ವಾಪಸ್ ಕಳಿಸಿ. ಆ ರೀತಿ ಬಂದ್ರೆ ಅದಕ್ಕೆ ನಾನು ಸಿ ಡಿ ಪಿ ಒನ್ನ ತುರಂತಾಗಿ ಸಸ್ಪೆಂಡ್ ಮಾಡ್ತೀನಿ, ಡಿ ಡಿ ಅವ್ರನ್ನ ತುರಂತಾಗಿ ಸಸ್ಪೆಂಡ್ ಮಾಡ್ತೀನಿ. ಅದಕ್ಕೆ ಅವ್ರಿಗೆ ಹೇಳಿದ್ದೀನಿ, ಪ್ರತಿ ತಿಂಗಳ ತಾವು ಆಹಾರದ ಗುಣಮಟ್ಟವನ್ನ ಚೆಕ್ ಮಾಡ್ತಾ ಇರಬೇಕು ಅಂತ. ಯಾಕಂತಂದ್ರೆ ಎಲ್ಲಿ ಏನೋ ಒಂದು ಆದಾಗ ಅದು ನನ್ನ ತಲೆಗೆ ಬರುತ್ತೆ. ಅದಕ್ಕೋಸ್ಕರ ಬಹಳಷ್ಟು ಕಾಳಜಿಯಿಂದ ತಾವು ಈ ಕೆಲಸವನ್ನ ಮಾಡಿ. ಮಳೆಗಾಲ ಸಮೀಪ ಬರ್ತಾ ಇದೆ, ಅಂಗನವಾಡಿ ಕಟ್ಟಡದ ಅಕ್ಕಪಕ್ಕದಲ್ಲಿ ಯಾವುದಾದ್ರೂ ವೈರ್ಗಳು ನೇತಾಡ್ತಾ ಇದೆ. ಅದನ್ನ ಇಲಾಖೆಯ ಮುಖ್ಯಸ್ಥರಿಗೆ ತುರಂತಾಗಿ ತಾವು ತಿಳಿಸ್ಬೇಕು. ಅಂಗನವಾಡಿ ಮಕ್ಕಳು ಬರುವಂತ ಹೋಗುವಂತ ಜಾಗದಲ್ಲಿ ಯಾವುದಾದ್ರೂ ಹಳೆಯ ಮರಗಳು, ಹಳೆಯ ಗಿಡಗಳು ಬೀಳುವಂತ ಪರಿಸ್ಥಿತಿಯಲ್ಲಿದ್ರೆ ಅದನ್ನು ಕೂಡ ನೀವು ಮುಖ್ಯಸ್ಥರಿಗೆ ತುರಂತಾಗಿ ತಿಳಿಸ್ಬೇಕು. ಒಟ್ಟಾಗಿ ನಿಮ್ಮ ಮೇಲೆ ವಿಶ್ವಾಸವನ್ನ ಇಟ್ಕೊಂಡು ಏನ್ ತಂದೆ ತಾಯಿಯವರು ತಮ್ಮ ಮಕ್ಕಳನ್ನ ಕಳಿಸ್ತಾರೆ, ಆ ವಿಶ್ವಾಸವನ್ನ ತಾವು ಉಳಿಸ್ಕೊಂಡು ಹೋಗಿ ಅಂತ ಹೇಳ್ತಾ, ಇನ್ನು ತಮಗೆಲ್ಲರಿಗೂ ಕೂಡ ಶುಭವನ್ನ ಹಾರೈಸಿ ಈ ಒಂದು ಇಲಾಖೆಗೆ ಒಳ್ಳೆ ಹೆಸರು ತರಲಿಕ್ಕೆ ತಾವೆಲ್ಲರೂ ಕೆಲಸ ಮಾಡಿ ಅಂತ ಹೇಳಿ, ನನ್ನ ಸಂಪೂರ್ಣವಾದಂಥ ಸಹಕಾರ, ಸಂಪೂರ್ಣವಾದಂಥ ವಿಶ್ವಾಸ ನಿಮ್ಮೆಲ್ಲರ ಮೇಲೆ ಇರುತ್ತೆ ಅಂತ ಹೇಳಿ ನನ್ನ ಮಾತಿಗೆ ವಿರಾಮವನ್ನು ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಎಲ್ಲರಿಗೂ ಕೂಡ ಲಘು ಉಪಹಾರವನ್ನ ಅರೇಂಜ್ ಮಾಡಿದೆ ಇಲಾಖೆ. ಮತ್ತೆ ಅದಕ್ಕೂ ಏನಾದ್ರು ರೊಕ್ಕ ಇಸ್ಕೊಂಡಾರೇನ್ ಮತ್ತೆ ನಿಮ್ ಕಡೆ? ಅಂದ್ರೆ ಎಲ್ಲ ಹೇಳ್ತಿರ್ತಾರಲ್ಲ, ಅದಕ್ಕೆ ಕೇಳದೆ ಮತ್ತೆ ಅದನ್ನು ಮತ್ತೆ ಇಲ್ಲೇ ಆರೋಪ ಮಾಡೋದು ಬೇಡ ಬೇರೆದವ್ರು. ಎಲ್ಲರೂ ಪ್ರೀತಿಯಿಂದ ಇಷ್ಟೇ ಸಂತೋಷದಿಂದ ಲಘು ಉಪಹಾರವನ್ನ ಮಾಡಿ ತಮ್ಮ ತಮ್ಮ ಊರಿಗೆ ಬಗಾತಿಂದ ಹೋಗ್ರಿ ಅಂತ ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ. ಎಲ್ಲರಿಗೂ ಶುಭವಾಗಲಿ. ಜೈ ಹಿಂದ್.
ಮಾನ್ಯ ಇಲಾಖಾ ಸಚಿವರು ಮಕ್ಕಳ ಸರ್ವತೋಮುಖ ಬೆಳವಣಿಗೆಗೆ ಏನು ಬೇಕು ಎಲ್ಲವನ್ನು ಪೂರಕ ಪೌಷ್ಟಿಕ ಆಹಾರದಿಂದ ಹಿಡಿದು ಅವರ ಶಿಕ್ಷಣದ ಗುಣಮಟ್ಟ ಸುಧಾರಿಸುವಲ್ಲಿ..